ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತೊಂದು ಮನೆ ಮದ್ದನ್ನ ತಂದಿದ್ದೀನಿ, ಅದೇನು ಅಂತ ನೋಡೋಣ ಬನ್ನಿ. ಸಾಮಾನ್ಯವಾಗಿ ಹೆಣ್ಮಕ್ಳೆಲ್ರೂ ನಾವು ಚೆನ್ನಾಗೇ ಬೆಳ್ಳಗೆ ಕಾಣಿಸ್ಬೇಕು ಅನ್ನೋದು ಎಲ್ರಿಗೂ ಆಸೆ ಇರುತ್ತೆ. ಹಾಗಾಗಿ ನಾವು ಪಾರ್ಲರ್ಗೆಲ್ಲ ಹೋಗ್ತಾ ಇರ್ತೀವಿ, ಫೇಶಿಯಲ್ಲು ಅದು ಇದು ಎಲ್ಲ ಮಾಡಿಸ್ಕೊಂಡು ಬರ್ತಿರ್ತೀವಿ. ಇದು ಪಾರ್ಲರ್ಗೆ ಹೋಗಿ ನಾವು ದುಡ್ಡು ಖರ್ಚು ಮಾಡೋ ಬದಲು ಮನೆಯಲ್ಲೇ ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟ್ಗೆ ನಾನು ಒಂದು ಒಂದು ಸ್ಪೂನಷ್ಟು ನಾನು ಗಸಗಸೆ ಮತ್ತು ಒಂದು ನಾಲ್ಕೈದು ಬಾದಾಮಿನ ನೆನೆಸಿಟ್ಟಿದ್ದೆ. ಅದು ನೆನೆಸೋದನ್ನ ವೀಡಿಯೋ ಮಿಸ್ ಆಗಿದೆ ನೋಡಿ. ಇವಾಗ ಅದು ನೆನೆಸಿಟ್ಟಿದ್ದೆಲ್ಲ ಚೆನ್ನಾಗಿ ನೆಂದಿದೆ. ಇವಾಗ ಅದನ್ನು ಒಂದು ಜಾಲರಿನಲ್ಲಿ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಈ ಕಾಫಿ ಸೋಸೋ ಜಾಲರಿ ಇರುತ್ತಲ್ಲ, ಅದರಲ್ಲಿ ಫಿಲ್ಟ್ರ್ ಮಾಡಿಕೊಂಡು ಈ ಗಸಗಸೆ ಸಪ್ರೇಟ್ ಎತ್ಕೊಳ್ಳೋಣ. ಏಕೆಂದರೆ ಆ ನೀರಲ್ಲಿ ಗಸಗಸೆ ಬರೋದಿಲ್ಲಲ್ಲ, ಹಂಗಾಗಿ ಈ ಬಾದಾಮಿ ಸಪ್ರೇಟು ಗಸಗಸೆ ಸಪ್ರೇಟ್ ಎತ್ತಿಟ್ಕೊಂಡು ಈ ಬಾದಾಮಿ ಸಿಪ್ಪೆನ ಸುಳ್ಕೊಳ್ಳಿ. ಈ ಥರ ಚೆನ್ನಾಗೆ ನೆಂದಿರುತ್ತೆ. ಸುಲಿಯೋಕ್ಕೆ ನೋಡಿ ಎಷ್ಟು ಈಸಿಯಾಗಿ ಬಾದಾಮಿ ಸಿಪ್ಪೆ ಎಲ್ಲ ಸುಲಿಯೋದಕ್ಕೆ ಬರುತ್ತೆ. ಇದನ್ನು ಬಾದಾಮಿ ಸಿಪ್ಪೆ ಎಲ್ಲ ಸುಲಿದಾದ್ಮೇಲೆ ಈ ಬ ಗಸಗಸೆ ಇರುತ್ತಲ್ಲ, ಆ ಗಸಗಸೆ ಮತ್ತು ಈ ಬಾದಾಮಿನ ಚೆನ್ನಾಗೆ ಪೇಸ್ಟ್ ಮಾಡ್ಕೋಬೇಕು. ದುಬಾರಿ ದುಡ್ಡೆಲ್ಲ ಕೊಟ್ಟು ಈಗ ಪಾರ್ಲರಿಗೆ ಹೋಗಿ ಫೇಶಿಯಲೆಲ್ಲ ಮಾಡಿಸ್ಕೊಂಬರೋದಕ್ಕೆ ಎಲ್ಲರೂ ಒಂದೇ ಸಮ ಇರೋದಿಲ್ಲ ಅಲ್ವಾ? ಕೆಲವ್ರ ಹತ್ರ ದುಡ್ಡಿರುತ್ತೆ, ಕೆಲವ್ರ ಹತ್ರ ದುಡ್ಡಿರೋದಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಮನೆಯಲ್ಲೇ ಈ ಥರ ನಾವೇ ರೆಡಿ ಮಾಡ್ಕೊಳೋದ್ರಿಂದ ನ್ಯಾಚುರಲ್ ಆಗೂ ಸಹ ಚೆನ್ನಾಗಿರುತ್ತೆ ನೋಡಿ. ಇವಾಗ ನಾನು ಆ ಗಸಗಸೆ ಮತ್ತು ಈ ಬಾದಾಮಿ ಎರಡೂ ಸಹ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಈ ಥರ ಮಾಡಿ ನಾವು ಮುಖಕ್ಕೆ ಹಚ್ಚೋದ್ರಿಂದ ತುಂಬ ಚೆನ್ನಾಗಿ ಎಂಥದೇ ಒಂದು ಪಿಂಪಲ್ ಕಲೆ ಇರಲಿ, ಮತ್ತು ಸುಕ್ಕು ನೆರಿಗೆ ಥರ ಎಲ್ಲ ಬಂದಿರುತ್ತೆ ನೋಡಿ ಮುಖದ ಮೇಲೆ, ಅದು ಎಲ್ಲ ಕಡಿಮೆ ಆಗುತ್ತೆ. ತುಂಬ ಚೆನ್ನಾಗಿ ಇದರಿಂದ ರಿಸಲ್ಟು ಸಹ ಸಿಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ನೋಡಿ. ಇವಾಗ ನಾನು ಅದನ್ನೆಲ್ಲನೂ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ಚೆನ್ನಾಗಿ ಪೇಸ್ಟ್ ಮಾಡಿದ್ದಂಥದ್ದನ್ನು ನಾನು ಇವಾಗ ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀನಿ. ಈ ಗಸಗಸೆ ಮತ್ತು ಬಾದಾಮಿ ನಮ್ಮ ದೇಹಕ್ಕೂ ಒಳ್ಳೆಯದು ಮತ್ತು ನಮ್ಮ ಸ್ಕಿನ್ನಿಗೂ ಸಹ ತುಂಬಾ ಒಳ್ಳೆಯದು. ಇದನ್ನು ಹಚ್ಚೋದ್ರಿಂದ ಯಾವುದೇ ರೀತಿ ಒಂದು ಡಾರ್ಕ್ ಸರ್ಕಲ್ ಆಗಿರ್ಬೋದು, ಒಂದು ಪಿಂಪಲ್ ಆಗಿರ್ಬೋದು, ಪ್ರತಿಯೊಂದೂ ಸಹ ಕಡಿಮೆ ಆಗುತ್ತೆ ನೋಡಿ. ಇವಾಗ ನಾನು ಅದೆಲ್ಲನೂ ರುಬ್ಕೊಂಡು ಸಪ್ರೇಟ್ ಒಂದು ಬೌಲಿಗೆ ಹಾಕ್ಕೊಂಡು ಇವಾಗ ನಾನು ಇನ್ನೊಂದು ಬೌಲ್ ಚಿಕ್ಕ ಬೌಲಿಗೆ ಹಾಕ್ಕೊತಾ ಇದ್ದೀನಿ ನೋಡಿ. ಅದ್ರ ಜೊತೆಗೆ ಒಂದು ಸ್ಪೂನಷ್ಟು aloe vera gel. Aloe vera gel ನೀವು ಹೊರಗಡೆಯಿಂದ ತಂದಿರೋಂಥ ಆಲೋ ಜ ಆಲೋವೆರಾ ಜೆಲ್ ಆದರೂ ಹಾಕೋಬೋದು, ಇಲ್ಲಾಂದರೆ ಮನೆಯಲ್ಲೇ ಇರೋವಂಥದ್ದು ಫ್ರೆಶ್ಶಾಗಿ ಈಗ ಗಾರ್ಡನಲ್ಲೆಲ್ಲ ಬೆಳೆದಿರ್ತೀರಲ್ಲ ಅದನ್ನು ಸಹ ಹಾಕೋಬೋದು ನೋಡಿ. ಇವಾಗ ಆಲೋವೆರಾ ಜೆಲ್ ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಥರ ಮುಖಕ್ಕೆ ಚೆನ್ನಾಗಿ ಅಪ್ಲೈ ಮಾಡಿ ಒಂಥರ ಮಸಾಜ್ ಥರ ಮಾಡಿದ್ರೆ ಹಚ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ತಣ್ಣೀರಲ್ಲಿ ಮುಖ ತೊಳೀರಿ. ಎಷ್ಟು ಚೆನ್ನಾಗಿ ನೈಸ್ ಬರುತ್ತೆ ಮುಖ, ಮತ್ತು ತುಂಬಾ ಸಾಫ್ಟ್ ಆಗುತ್ತೆ. ಅದರಲ್ಲೂ ಒಂಥರ ಪಳಪಳ ಅನ್ನೋ ರೀತಿ ಹೊಳಿತಾ ಇರುತ್ತೆ. ಯಾವುದೇ ರೀತಿ ಖರ್ಚಿಲ್ದಲೇ ನಾವು ಮನೇಲೇ ರೆಡಿ ಮಾಡ್ಕೋಬೋದು. ಈಗ ಪಾರ್ಲರಿಗೆಲ್ಲ ಹೋಗೋಕ್ಕಾಗೋದಿಲ್ಲ, ನಮಗೆ ಟೈಮ್ ಇರೋದಿಲ್ಲ, ಮತ್ತು ದುಡ್ಡು ಸಹ ಇರೋದಿಲ್ಲ. ಈಗ ಪಾರ್ಲರಿಗೆ ಹೋಗ್ತು ಅಂದರೆ ಅವ್ರೇನು ಸುಮ್ಮನೆ ಫೇಶಿಯಲೆಲ್ಲ ಮಾಡ್ತಾರಾ? ಸಾವಿರಾರು ರೂಪಾಯಿ ಅವರು ಕೊಡಲೇಬೇಕಲ್ವ? ಅದೇ ನಾವು ಸಾವಿರಾರು ರೂಪಾಯಿ ಉಳಿತಾಯ ಮಾಡ್ಬೋದು. ಮನೆಯಲ್ಲೇ ಈ ಥರ ರೆಡಿ ಮಾಡಿಕೊಂಡು ಉಳಿತಾಯನೂ ಸಹ ಮಾಡ್ಬೋದು ನೋಡಿ. ನಾನು ಹಚ್ಚಿ ತೋರಿಸ್ತಾ ಇದ್ದೀನಿ ನೋಡಿ, ನಾನು ಕೈಗೆ ಹಚ್ಚುತ್ತಾ ಇದ್ದೀನಿ. ಈ ಥರ ಹಿಂಗೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಚೆನ್ನಾಗಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿ ಬಿಟ್ಬಿಡಿ. ಹತ್ತು ನಿಮಿಷ ಬಿಟ್ಬಿಟ್ಟು ನೀವು ತಣ್ಣೀರಲ್ಲಿ ಮುಖ ತೊಳೆದ್ರೆ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ. ಬಾದಾಮಿ ಮತ್ತು ಗಸಗಸೆ ನಮ್ಮ ಸ್ಕಿನ್ನಿಗೆ ಎಷ್ಟು ಒಳ್ಳೆಯದು ಅಂತ ಬೇಕಿದ್ರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿ ರಿಸಲ್ಟು ಸಹ ಸಿಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಸಾಜ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟು ಆಮೇಲೆ ಮುಖ ತೊಳೀರಿ, ನಮ್ಮ ನಿಮಗೇನೆ ಗೊತ್ತಾಗುತ್ತೆ ಇದರ ರಿಸಲ್ಟ್ ಏನು ಅಂತವು. ಈಗ ಪಾರ್ಲರಿಗೆ ಹೋಗಿ ನಾವು ಫೇಶಿಯಲ್ ಎಲ್ಲ ಮಾಡಿಸ್ತು ಅಂದರೆ ಅದು ಕೆಮಿಕಲೆಲ್ಲ ಹಾಕಿರ್ತಾರೆ. ಕೆಮಿಕಲ್ಲೆಲ್ಲ ನಮ್ಮ ಸ್ಕಿನ್ನಿಗೆ ಹಾಕಿ ಬಳಸೋ ಬದಲು ನಾವು ಮನೆಯಲ್ಲೇ ಈ ಥರ ಹೋಮ್ ಮೇಡಾಗಿ ರೆಡಿ ಮಾಡಿಕೊಂಡು ಬಳಸೋದ್ರಿಂದ ನಮ್ಮ ಸ್ಕಿನ್ನೂ ಯಾವುದೇ ರೀತಿ ತೊಂದರೆ ಇಲ್ದರೆ ಚೆನ್ನಾಗೂ ಸಹ ಇರುತ್ತೆ. ಮತ್ತು ನಮ್ಗೆ ಯಾವುದೇ ರೀತಿ ಖರ್ಚೂ ಸಹ ಇರೋದಿಲ್ಲ. ದುಡ್ಡನ್ನು ಉಳಿತಾಯ ಮಾಡ್ಬೋದು, ನಮ್ಮ ಸೌಂದರ್ಯನೂ ಸಹ ಹೆಚ್ಚಿಸ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.